ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಇವತ್ತಿನ ವ್ಲಾಗ್ನ ಈಗ ಶುರು ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗ್ ಬಂದುಬಿಟ್ಟು ಹೋದ ವ್ಲಾಗಿನ ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ಹೋದ ವ್ಲಾಗ್ ಬಂದುಬಿಟ್ಟು ಟಿಫನ್ ಮಾಡ್ತಾಯಿದ್ವಿ ಹೋಟ್ಲಲ್ಲಿ, ಅಲ್ಲಿವರೆಗೂ ಶೇರ್ ಮಾಡಿದ್ದೆ. ಸೊ ಇದು ಕಂಟಿನ್ಯೂ ವ್ಲಾಗು. ಈಗ ರಾಘವೇಂದ್ರ ಸ್ವಾಮಿ ದೇವಸ್ಥಾನದ ಹತ್ರ ಬಂದಿದ್ವಿ. ಸೊ ನೋಡಿ, ಇದೇ ದೇವಸ್ಥಾನದ ಎಂಟ್ರಿ. ಸೊ ನಾವು ಒಳಗೆ ಹೋಗೋದು ಇದ್ರ ಮುಂದ್ಲಾಸಿನೇ ಹೋಗಬೇಕಾಗುತ್ತೆ. ಸೊ ಹಂಗಾಗಿ ಈಗ ದೇವಸ್ಥಾನದ ಹತ್ರ ಬಂದುಬಿಟ್ಟು ಇಲ್ಲಿಂದ ಒಳಗೆ ಹೋಗ್ತೀವಿ. ಸೊ ಈ ವ್ಲಾಗು ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ, ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಹಾಗೆಯೇ ಈಗ ಹೊಳೆಗೆ ಸ್ನಾನ ಮಾಡಿಕೊಂಡು ಹಾಗೆಯೇ ದೀಪ ಹಚ್ಬಿಟ್ಟು ಹೊಳೆಯಲ್ಲಿ ಬಿಡಬೇಕು. ಹಂಗಾಗಿ ಈಗ ಎಲ್ಲರೂ ಒಂದೊಂದು ದೀಪನ ತೊಗೊತಾ ಇದ್ವಿ. ಹತ್ತಿಯಲ್ಲಿ ದೀಪ ಮಾಡಿಕೊಂಡು ಈ ಥರದ್ರಲ್ಲಿ ಇಟ್ಬಿಟ್ಟು ಮಾರ್ತಾ ಇರ್ತಾರೆ. ಒಂದು ಫಿಫ್ಟಿ ರುಪೀಸು ಅನ್ನೋ ಥರ ಮಾರ್ತಾ ಇರ್ತಾರೆ. ಸೊ ನಾವು ದೇವಸ್ಥಾನಕ್ಕೆ ಹಣ್ಣು ಕಾಯಿ ಎಲ್ಲವನ್ನು ನಾವು ಮನೆಯಿಂದಲೇ ತಗೊಂಡು ಹೋಗಿದ್ವಿ. ತೋಟ ಇದೆ ಅಲ್ವಾ, ಹಂಗಾಗಿ ತೆಂಗಿನಕಾಯಿ ಮನೆಯಿಂದಲೇ ತಗೊಂಡೋಗಿದ್ವಿ. ಮತ್ತು ತುಂಬ ವರ್ಷದಿಂದ ಅಂದ್ಕೊತಾ ಇದ್ವಿ ನಾವು ಮಂತ್ರಾಲಯಕ್ಕೆ ಹೋಗಬೇಕು, ರಾಘವೇಂದ್ರ ಸ್ವಾಮಿ ದರ್ಶನನ ಮಾಡಬೇಕು ಅಂತ ತುಂಬ ದಿನಗಳ ಇಂದ ಅಂದ್ಕೊತಾ ಇದ್ವಿ. ತುಂಬ ದಿನಗಳ ಅನ್ನೋದಕ್ಕಿಂತಲೂ ತುಂಬ ವರ್ಷಗಳಿಂದನೇ ಅಂತ ಹೇಳ್ಬೋದು ಅಂದ್ಕೊತಾ ಇದ್ವಿ, ಹೋಗ್ಬೇಕು ಹೋಗ್ಬೇಕು ಅಂತ. ಎಷ್ಟೋ ಸತಿ ಟ್ರೈನ್ ಬುಕ್ ಮಾಡೋಕ್ಕೆ ಕೂಡ ನೋಡ್ತಾ ಇದ್ವಿ, ಅದು ಆಗ್ತಾನೇ ಇರಲಿಲ್ಲ. ಏನಾದರೂ ಒಂದು ಅಡ್ಡಿ ಆಗ್ತಾಯಿತ್ತು. ಸೊ ಈಗ ಫೈನಲಿ ಬುಕ್ಕಿಂಗಾಗಿ ಈಗ ಮಂತ್ರಾಲಯಕ್ಕೆ ಕೂಡ ಬಂದಿದ್ವಿ. ಈಗ ಹೊಳೆಯೆಲ್ಲ ಹೊಳೆಯಲ್ಲಿ ಸ್ನಾನ ಮಾಡಿಕೊಂಡು ಹಾಗೆ ದರ್ಶನ ಮಾಡಬೇಕು. ಆ್ಯಂಡ್ ಈ ವ್ಲಾಗಲ್ಲಿ ಹೊಳೆಯಲ್ಲಿ ಸ್ನಾನ ಮಾಡಿರೋದು ಅದನ್ನೆಲ್ಲವನ್ನು ಶೇರ್ ಮಾಡಿದ್ದೀನಿ. ಸೊ ಸ್ಕಿಪ್ ಮಾಡದೆ ಫುಲ್ಲು ವಿಡಿಯೋನ ನೋಡಿ, ನಿಮಗೆ ಗೊತ್ತಾಗುತ್ತೆ ಏನೇನೆಲ್ಲ ಅಂತ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನೋಡಿ, ಈ ಥರ ಹೊಳೆಯಲ್ಲಿ ಈ ಥರ ಹೋಗೋದಕ್ಕಿಂತ ಮುಂಚೆ ಈ ಥರ ಎಲ್ಲ ಇದ್ದಾವೆ. ಸೊ ಹದಿನೈದು ದಿನ ಇಪ್ಪತ್ತು ದಿನಕ್ಕೂ ಮುಂಚೆ, ಒಂದು ತಿಂಗಳು ಅನಿಸುತ್ತೆ, ಒಂದು ತಿಂಗಳಿಗೂ ಮುಂಚೆ ಇಲ್ಲಿ ನೀರು ಏನೂ ಇರಲಿಲ್ಲ, ಫುಲ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತಂತೆ, ಎಲ್ಲ ಬತ್ತೋಗಿತ್ತಂತೆ, ನೀರು ಇರಲಿಲ್ಲ ಅಂತ ಹೇಳ್ತಾಯಿದ್ರು. ಸೊ ಈಗ ಮಳೆ ಬರ್ತಾ ಇದೆ ಅಲ್ವಾ, ಹಾಗಾಗಿ ಈಗ ನೀರು ಸಹ ಹರಿತಾ ಇತ್ತು. ನೀರು ಹರಿತಾ ಇರೋದ್ರಿಂದ ಹೊಳೆಯಲ್ಲಿ, ಹಂಗಾಗಿ ಹೊಳೆಯಲ್ಲೇ ಸ್ನಾನ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಹೋಗ್ತಾ ಇದ್ವಿ. ಇಲ್ಲಿ ಕೊನೆಯಲ್ಲಿ ಅಂದರೆ ಸ್ವಲ್ಪ ನೀರೆಲ್ಲ ಗಲೀಜಾಗಿದ್ವು. ಇಲ್ಲಿ ಜಾಸ್ತಿ ಜನ ಇಲ್ಲೇ ಕೊನೆಯಲ್ಲೇ ಎಲ್ಲ ಸ್ನಾನ ಮಾಡ್ಕೊಂಡು ಹೋಗ್ಬಿಡ್ತಾರಲ್ವ, ಹಾಗಾಗಿ ಇಲ್ಲೆಲ್ಲ ಸ್ವಲ್ಪ ಗಲೀಜು ಥರ ಅನ್ನೋ ಥರ ಇತ್ತು. ಹಾಗಾಗಿ ಸ್ವಲ್ಪ ಮುಂದೆಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಸ್ವಲ್ಪ ಪಾಸ್ ಆಗಿಬಿಟ್ಟು ಮುಂದೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಇಲ್ಲಿ ನೀರಂತೂ ಫೋರ್ಸಾಗಿ ಹೋಗ್ತಾ ಇದ್ವಿ, ಹೆಂಗೋ ಮಾಡಿ ಆ ಕಡೆ.
ಏ ಅಯ್ಯೋ ಅಯ್ಯೋ ದೇವ್ರೇ, ಮುಳುಗೋದ್ರಂತ. ಅಯ್ಯೋ.
ತಲೆ ಕೊಯ್ಕ ನೀರು. ಅಮ್ಮ ಬೇಗ ಬೇಗ ಮುಗಿಸ್ಕೊಂಡು ಬರ್ರಿ. ಇದೇನು ಊರಾಗ್ಲಿಕ್ಕೆ ಕೆರೆ ಬಾವಿ ಎಲ್ಲ. ಹಾ ಅಲ್ಲೋಡಲ್ಲಿ ಬಿತ್ತು ಅಮ್ಮ.
ಏ ನೀವೇ
ಹಾ ಮುಳುಗ್ತು ತಲೆ ಫುಲ್ಲು. ಇದು ಈ ಕಡೆ ಬಾ. ಏ ಇಲ್ಲ, ಅವನೆಲ್ಲ ಹೋದ ಕಣೆ. ಅದು ಆ ಕಡೆಗೆ ಹೋಗ್ತಿದವಲ್ಲ ನೀರು, ಆ ಕಡೆ ಕೆಳೆಯುತ್ತೆ. ಅಯ್ಯಮ್ಮ ಕಲ್ಲಿನ ಕಣ್ಣು ನೋಡ್ತೈತೆ ಯಾಕೆ? ಏ ಒಂದ್ಸಲಿ ಮುಣ್ಗೆ. ಹಾ ಕೊಟ್ಟು ಬರ್ತೀನಿ ಮಾಡು. ನಾನು ನೀರಿಗೆ ಬೀಳ್ತೀನಿ. ಹೊಗಳ ಹೊಗಳ ಹೊಗಳ. ಹಾ ಆಯ್ತು ಆಯ್ತು ಆಯ್ತು.
ಸೂರ್ಯ ಇತ್ತಗಲ್ಲಿ ಹುಟ್ಟೋದು ಮತ್ತೆ ಹತ್ತಗೆ ಹಾಕ್ಬೇಕು ಕರೆಕ್ಟ್ ಐತೆ.
ಮತ್ತು ಈಗ ಹೊಳೆನಲ್ಲಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಇವಾಗ ಸ್ಯಾರಿ ಹಾಕ್ಕೊಂಡಿದ್ವಿ ನಾವು ಮೂರು ಜನನು. ದೇವರ ದರ್ಶನ ಸಹ ಮುಗಿಸ್ಕೊಂಡು ಹೊರಗಡೆ ಬಂದು ಕೂತ್ಕೊಂಡಿದ್ದೀವಿ. ಆ ದೇವಸ್ಥಾನದೊಳಗಡೆ ವೀಡಿಯೋ ಆ ಥರ ಎಲ್ಲ ಮಾಡ್ಕೊಳ್ಳೋಂಗಿಲ್ಲ, ಮೊಬೈಲ್ನ ಸ್ವಿಚ್ ಆಫ್ ಮಾಡ್ಕೊಂಡು ತಗೊಂಡು ಹೋಗ್ಬೇಕಾಗುತ್ತೆ. ಸೊ ಹಂಗಾಗಿ ನಾವು ಸ್ವಿಚ್ ಆಫ್ ಮಾಡ್ಕೊಂಡು ತಗೊಂಡೋಗಿದ್ವಿ. ವೀಡಿಯೋ ಎಲ್ಲ ಅಲೋ ಇಲ್ಲ, ಮೊಬೈಲೇ ಒಳಗಡೆ ತಗೊಂಡೋಗ್ಬೋದು, ಬಟ್ ವೀಡಿಯೋ ಆ ಥರ ಏನೂ ಮಾಡೋಂಗಿಲ್ಲ. ಹಂಗಾಗಿ ನಾನು ವೀಡಿಯೋ ಆ ಥರ ಏನೂ ಮಾಡಿಲ್ಲ. ನಾವು ಮೂರು ಜನನೂ ಅಕ್ಕ ತಂಗಿಯರು ಸೇಮ್ ಒಂದೇ ಥರ ಸ್ಯಾರಿ ಹಾಕ್ಕೊಂಡಿದ್ವಿ. ನಾವು ಮುಂಚೆನೇ ಮಾತಾಡ್ಕೊಂಡಿದ್ವಿ, ಇಲ್ಲಿಗೆ ಬರೋದಕ್ಕೂ ಮುಂಚೆನೇ ಒಂದೇ ಥರ ಸ್ಯಾರಿ ಹಾಕ್ಕೊಳ್ಳೋಣ ತೊಗೊಂಬನ್ನಿ ಅಂತ ಹೇಳ್ಬಿಟ್ಟು. ಹಂಗಾಗಿ ಅವರು ತೊಗೊಬಂದಿದ್ರು. ಮತ್ತು ನಮ್ಮ ಅತ್ತೆ ನಮ್ಮಮ್ಮ ಅವರೇನು ಮಾತಾಡ್ಕೊಂಡಿಲ್ಲ, ಸುಮ್ಮನೆ ತೊಗೊಂಡಿದ್ರು ಅಷ್ಟೇ. ಆದರೂ ಸೇಮ್ ಒಂದೇ ಕಲರ್ ಹಾಕ್ಕೊಂಡಿದ್ದಾರೆ ಅವರು. ಅವರಿಬ್ಬರು ಗ್ರೀನ್ ಹಾಕ್ಕೊಂಡಿದ್ರು, ಹಾಗೆ ನಾವು ಮೂರು ಜನ ಪಿಂಕ್ ಕಲರ್ ಹಾಕ್ಕೊಂಡಿದ್ವಿ. ಹಾಗೆ ನಮ್ಮ ಅಕ್ಕ ಹಸ್ಬೆಂಡು ಹಾಗೆ ನನ್ನ ಹಸ್ಬೆಂಡು ಇಬ್ಬರು ವೈಟು ಪಂಚೆ ಶರ್ಟ್ ಹಾಕ್ಕೊಂಡಿದ್ರು. ಮತ್ತು ಹಾಗೆಯೇ ದೇವ್ರ ದರ್ಶನ ಮಾಡಿಕೊಂಡು ಹೊರಗಡೆ ಬಂದು ಕುಂತಾಗ ಒಂಥರ ನೆಮ್ಮದಿ ಅನ್ನೋ ಥರ ಅನ್ನಿಸ್ತಾ ಇತ್ತು. ಸೊ ಈಗ ಹಾಗೆ ಒಂದು ಸ್ವಲ್ಪ ವೀಡಿಯೋಸು ಫೋಟೋಸ್ ಎಲ್ಲ ತೊಗೊತಾ ಇದ್ವಿ. ಇಲ್ಲಿ ಹೊರ್ಗಡೆನ ತಗೋಬೋದು ಫೋಟೋ ವೀಡಿಯೋಸು, ಆದರೆ ಒಳಗಡೆ ಸೆಂಟ್ರಲ್ಲಿದೆ ದೇವಸ್ಥಾನ, ಅಲ್ಲಿ ಏನು ವೀಡಿಯೋಸು ಆ ಥರ ಏನೂ ಮಾಡ್ಕೊಳ್ಳೋಂಗಿಲ್ಲ, ಫೋಟೋ ಎಲ್ಲ ತೆಕ್ಕೊಳ್ಳೋಂಗೆ ಇಲ್ಲ. ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೋಬೇಕು ಅಂತ ಅನೌನ್ಸ್ ಮಾಡ್ತಾ ಇರ್ತಾರೆ ಅಲ್ಲಿ. ಈಗ ರಾಘವೇಂದ್ರ ಸ್ವಾಮಿ ದರ್ಶನ ಮಾಡಿಕೊಂಡು ಹಾಗೆ ಸ್ವಲ್ಪ ಹೊತ್ತು ಕೂತಿದ್ದು, ಹಾಗೆ ದೇವಸ್ಥಾನದ ಹತ್ರ ಅಲ್ಲಿ ಪಕ್ಕದಲ್ಲೇ ಊಟದ ಹಾಲಿದೆ, ಅಲ್ಲಿ ಊಟ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಸಹ ಹೋದ್ವಿ. ಇಲ್ಲಿ ಈ ಥರ ಪಾರ್ಟಿಷನ್ ಹಾಕಿರ್ತಾರೆ, ಸುತ್ಕೊಂಡು ಸುತ್ಕೊಂಡು ಹೋಗ್ಬೇಕಾಗುತ್ತೆ, ತುಂಬ ಜನ ಇರ್ತಾರಲ್ವ, ಹಾಗಾಗಿ ಈ ಥರ ಸುತ್ಕೊಂಡು ಸುತ್ಕೊಂಡು ಕಂಬಿಗಳೆಲ್ಲ ಹಾಕಿರ್ತಾರೆ, ಸುತ್ಕೊಂಡು ಹೋಗ್ಬೇಕು. ಹಾಗೆ ಇಲ್ಲಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವಿ, ಒಬ್ಬರು ಬರೋರು ಇದ್ದರು. ಹಂಗಾಗಿ ಇಲ್ಲಿ ನೋಡಿ ನಮ್ಮ ರಿಷಿ ಮತ್ತು ನಿವಿ ಏನೇನೆಲ್ಲ ಮಾಡ್ತಾರೆ ಅಂದರೆ, ಇಲ್ಲಿ ಕಂಬಿಗಳು ಹಾಕಿದರೆ ಎಲ್ಲರೂ ಅದ್ರ ನಡ್ಕೊಂಡು ಹೋಗ್ತಾಯಿದ್ರೆ ಇವರು ಕಂಬಿ ಮಧ್ಯಾಹ್ನ ತುರ್ಕೊಂಡು ತುರ್ಕೊಂಡು ಹೋಗ್ತಾಯಿದ್ರು, ಇಬ್ಬರು ಅಷ್ಟು ತೀಟೆ ಮಾಡ್ತಾಯಿದ್ರು. ಸೊ ಈಗ ಊಟಕ್ಕೆ ಸಹ ಬಂದ್ವಿ. ಊಟಕ್ಕೆ ಇದು ಹೆಸರುಬೇಳೆ ಪಾಯಸ, ಹಾಗೆ ಇದು ಮೊಸರನ್ನ ಕೊಟ್ಟಿದ್ದರು, ಮತ್ತು ಇದು ಅನ್ನ ಮತ್ತು ಸಾಂಬಾರು ಕೊಟ್ಟಿದ್ದರು. ಊಟ ಅಂತೂ ಪ್ರಸಾದ ತುಂಬಾ ಚೆನ್ನಾಗಿತ್ತು. ನಾವಿಲ್ಲಿ ಊಟಕ್ಕೆ ಬಂದಾಗ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿತ್ತು. ನಾವು ಬೆಳಗ್ಗೆ ಟಿಫನ್ ಮಾಡಿದ್ವಿ ಅಲ್ವ, ಹಂಗಾಗಿ ಹೊಟ್ಟೆ ಏನು ಹಶ್ವಾಗಿರಲಿಲ್ಲ. ಪ್ರಸಾದ ತಿನ್ನಲೇಬೇಕು ಅಂತ ಹೇಳ್ಬಿಟ್ಟು ಬಂದ್ವಿ. ಆದ್ರೂ ಪ್ರಸಾದ ತಿಂದ್ರೂ ಇನ್ನೂ ಸ್ವಲ್ಪ ತಿನ್ನಬೇಕು ತಿನ್ನಬೇಕು ಅನ್ನಿಸ್ತಾ ಇತ್ತು, ತುಂಬಾ ಚೆನ್ನಾಗಿತ್ತು. ಇದೇನು ಕೋಸು ಎಲೆಕೋಸು ಬರುತ್ತಲ್ಲ, ಅದನ್ನ ಹಾಕ್ಬಿಟ್ಟು ಸಾಂಬಾರು ಮಾಡಿದ್ರು, ತಿಳಿ ಸಾಂಬಾರು.
ಟೇಸ್ಟ್ ಅಂತೂ ಸೂಪರಾಗಿತ್ತು. ಹೊಟ್ಟೆ ತುಂಬಿದರೂ ಸಹ ಇನ್ನೂ ಸ್ವಲ್ಪ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಆದರೂ ಪ್ಲೇಟ್ನಾಗಿರೋದು ಸ್ವಲ್ಪನೂ ಹಂಗೆ ಬಿಡಲಿಲ್ಲ, ಪ್ರಸಾದ ಹಂಗೆ ಬಿಡಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲನೂ ಖಾಲಿ ಮಾಡಿ. ಇಲ್ಲಿ ಊಟನ ಎಷ್ಟು ಸಲ ಬೇಕಿದ್ದರೂ ಎಷ್ಟು ಬೇಕೋ ಅಷ್ಟನ್ನ ಊಟ ಹಾಕಿಸ್ಕೊಂಡು ತಿನ್ಬೋದು, ಆದರೆ ವೇಸ್ಟ್ ಮಾಡೋಂಗಿಲ್ಲ. ಬೇರೆ ಕಡೆ ದೇವಸ್ಥಾನದಲ್ಲೆಲ್ಲ ಲೈನಿಗೆ ಕೂರಿಸ್ಬಿಟ್ಟು ಅವರೇ ಊಟ ಹಾಕ್ತಾರೆ. ಇಲ್ಲಿ ನಾವೇ ತಟ್ಟೆ ತಗೊಂಡು ನಮಗೆ ಹಾಕಿಸ್ಕೊಂಡು ಆಮೇಲೆ ನಮ್ಗೆ ಎಲ್ಲಿ ಬೇಕೋ ಅಲ್ಲಿ ಕೂತ್ಕೊಂಡು ಊಟ ಮಾಡಬೇಕು. ಆ ಥರ ಸಿಸ್ಟಮ್ ಇದೆ ಇಲ್ಲಿ. ಆ್ಯಂಡ್ ಈ ವ್ಲಾಗು ಇಷ್ಟ ಆಗಿರುತ್ತೆ. ಈ ವ್ಲಾಗು ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ಒಂದು ವಿಡಿಯೋದೊಂದಿಗೆ ಸಿಗೋಣ.